ನಮಸ್ಕಾರ ಸ್ನೇಹಿತರೆ, T S R creative ಕ್ರಾಫ್ಟ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸುಂದರವಾದ ಲಕ್ಷ್ಮೀ ಹೃದಯ ಪದ್ಮ ಗೆಜ್ಜೆ ವಸ್ತ್ರ ತೋರಿಸ್ಕೊಡ್ತಾ ಇದ್ದೀನಿ. ಎರಡೂವರೆ ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ ಇಪ್ಪತ್ತು ಸುತ್ತು ಸುತ್ತುವುದು. ಸುತ್ತಿ ನಾನೀಗಾಗಲೇ ಹೂ ಮಾಡ್ಕೊಂಡಿದ್ದೀನಿ. ಹೂ ಮಾಡ್ಕೊಂಡಿದ್ದನ್ನು ಹೇಗೆ ತಯ ಇದು ಹೃದಯ ಪದ್ಮ ಹೇಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಅತ್ಯಂತ ಸುಲಭವಾಗಿ ತೋರಿಸ್ಕೊಡ್ತೇನೆ. ಕೆಲವರಿಗೆ ಹೃದಯ ಪದ್ಮ ಕಲಿಯುವ ಆಸೆ, ಆದರೆ ಕಲಿಯುವಾಗ ಸ್ವಲ್ಪ ಗೊಂದಲ ಆಗತ್ತೆ. ಆ ಗೊಂದಲ ಆಗದ ಹಾಗೆ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಎರಡೆರಡು ಹತ್ತಿಯ ರಿಂಗುಗಳನ್ನು ಎಸಳುಗಳಿಗೆ ಸುಮ್ಮನೆ ಪ್ರೆಸ್ ಮಾಡೋದು ಬೇಡ, ಸುಮ್ಮನೆ ಒಂದು ಸಂತದ ತಗಡು ಹಾಕಿ ರೆಡಿ ಮಾಡ್ಕೊಳ್ಳೋದು ಮೊದಲು. ಈ ಎಳೆಗಳು ಆ ಕಡೆ ಈ ಕಡೆ ಆಗದ ಹಾಗೆ ಅಷ್ಟೇ, ಮತ್ತಿನ್ನೇನು ಯಾವ ಕಾರಣದಿಂದನೂ ಅಲ್ಲ. ಹೀಗೆ ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಈಗ ಎಲ್ಲದಕ್ಕೂ ಹಾಕಿದ್ದೀನಿ. ಈಗ ನೋಡಿ, ಇಲ್ಲಿ ಮೊದಲು ಒಂದು ಜೊತೆ ರಿಂಗ್ಗಳನ್ನು ತಗೋಬೇಕು. ಮೊದಲು ನಾನೀಗ ಒಂದು ಜೊತೆ ತಗೊಂಡಿದ್ದೀನಿ. ಒಂದರ ಮೇಲ್ಭಾಗ ಬೇಕಾದ್ರೂ ತಗೋಬೋದು, ಕೆಳಭಾಗ ಬೇಕಾದ್ರೂ ತಗೋಬೋದು. ನಾನಿಲ್ಲಿ ಕೆಳಭಾಗದಲ್ಲಿ ಎಲ್ಲದನ್ನು ಕೆಳಭಾಗದಲ್ಲೇ ತರಬೇಕಾಗತ್ತೆ. ಮೇಲ್ಭಾಗದಲ್ಲಿ ತಗೊಂಡ್ರೆ ಎಲ್ಲದನ್ನು ಮೇಲ್ಭಾಗದಲ್ಲಿ ತಗೋಬೇಕು, ಕೆಳಭಾಗದಲ್ಲಿ ತಗೊಂಡ್ರೆ ಎಲ್ಲದನ್ನು ಕೆಳಭಾಗದಲ್ಲಿ ತಗೊಳ್ಬೇಕು. ನಾನಿಲ್ಲಿ ಕೆಳಭಾಗದಲ್ಲಿ ತಗೊಂಡಿದ್ದೀನಿ. ಇದೀಗ ಒಂದು ಕತ್ರಿ ಥರ ಆಯಿತು. ಈಗ ಮುಂದಿನ ಜೊತೆ ತಗೋಬೇಕು. ನೋಡಿ, ಅದನ್ನು ಸಹ ಈ ರಿಂಗಿನ ಕೆಳಭಾಗದಲ್ಲಿ ಹೀಗೆ ತಂದು ಇದನ್ನು ಇದರ ಮೇಲ್ಭಾಗಕ್ಕೆ ಹೀಗೆ ತಗೊಂಡು ಹೋಗಬೇಕು. ನೋಡಿ, ಇಲ್ಲಿ ಎರಡು ಜೊತೆ ಆಯಿತು. ಎರಡು ಜೊತೆ ಆದಾಗ ಎರಡು ರಿಂಗ್ಗಳು ಇಲ್ಲಿ ಆ ಕಡೆ ಎರಡು ಈ ಕಡೆ ಎರಡು ಉಳಿಯುತ್ತೆ. ಈಗ ಮೂರನೇ ಜೊತೆ ಅದನ್ನು ಸಹ ನೋಡಿ ಹೀಗೆ ಕೆಳಭಾಗದಿಂದ ಹೀಗೆ ತಂದು ಮೇ ಈ ರಿಂಗಿನ ಮೇಲ್ಭಾಗಕ್ಕೆ ಹೀಗೆ ತಗೊಂಡು ಹೋಗಬೇಕು, ಮತ್ತು ಈ ರಿಂಗಿನ ಕೆಳಭಾಗ. ನೋಡಿ, ಈಗ ಮೂರು ಜೊತೆ ಆಯ್ತಲ್ವಾ, ಮೂರು ರಿಂಗು ಇಲ್ಲಿದೆ. ಈಗ ನಾಲ್ಕನೇ ಜೊತೆ ಕೆಳಭಾಗದಿಂದ ಮತ್ತು ಮೇಲ್ಭಾಗ ಮತ್ತು ಕೆಳಭಾಗ ಮತ್ತು ಮೇಲ್ಭಾಗ. ಈಗ ನಾಲ್ಕು ರಿಂಗ್ ಆಯಿತು. ಈ ಕಡೆನೂ ನಾಲ್ಕು ರಿಂಗ್ ಉಳಿಯಿತು, ಈ ಕಡೆ ನಾಲ್ಕು ರಿಂಗು. ಈಗ ಐದನೇದು ಇದು ಸಹ ಹೀಗೆ ಕೆಳಭಾಗ ಮತ್ತು ಮೇಲ್ಭಾಗ ಮತ್ತು ಇದರ ಕೆಳಭಾಗ ಮೇಲ್ಭಾಗ.
ಎರಡು, ಮೂರು, ನಾಲ್ಕು, ಐದು. ನೋಡಿ, ಇಲ್ಲಿ ಈಗ ಸಂತದ ತಗಡನ್ನು ಹಾಕಬೇಕು. ಈಗ ನೋಡಿ, ಇಲ್ಲಿ ನಾಲ್ಕು ರಿಂಗ್ಗಳು ಉಳ್ಕೊಂಡು ಇಲ್ಲಿ ಈಗ ಇನ್ನೊಂದು ಜೊತೆ ತಗೊಳ್ಳೋದು. ಅದನ್ನು ಸಹ ಹೀಗೆ ಕೆಳಭಾಗ ಮತ್ತು ಈ ರಿಂಗಿನ ಮೇಲ್ಭಾಗ ಮತ್ತು ಈ ರಿಂಗಿನ ಕೆಳಭಾಗ, ಈ ರಿಂಗಿನ ಮೇಲ್ಭಾಗ ತಂದು ಇಲ್ಲಿ ಸಂತದ ತಗಡನ್ನು ಹಾಕಬೇಕು. ಈಗ ಇಲ್ಲೂ ಸಹ ಸಂತದ ತಗಡು ಹಾಕಬೇಕು. ನೋಡಿ, ಇಲ್ಲಿಗ ನಾಲ್ಕು ಉಳ್ಕೊಂಡು ಪ್ರತಿ ಸಲ ಹಾಗೆ ನಾಲ್ಕು ಉಳಿದಿರುತ್ತೆ ಇಲ್ಲಿ. ಈಗ ಮುಂದಿನ ಜೊತೆ ಕೆಳಭಾಗ, ಇದರ ಮೇಲ್ಭಾಗ, ಇಲ್ಲಿ ಸಂತದ ತಗಡು ಹಾಕೋದು. ಇದು ತುಂಬ ಹಿಂದಿನಿಂದ ಬಂದಂಥ ಒಂದು ಗೆಜ್ಜೆ ವಸ್ತ್ರ. ಎಷ್ಟು ವರ್ಷ ಆದರೂ ಇದು ಹೊಸತಾಗಿಯೇ ಉಳ್ಕೊಂಡಿದೆ. ಹಾಗೆ ಇದು ಮುಂದುವರಿತಾ ಹೋದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು, ಎರಡು, ಮೂರು, ನಾಲ್ಕು ಉಳ್ಕೊಂಡಿದೆ. ಪ್ರತಿ ಸಲನೂ ಹೀಗೆ ನಾಲ್ಕು ರಿಂಗುಗಳು ಹಾಗೆ ಉಳ್ಕೊಂಡಿರುತ್ತೆ. ಈಗ ಮುಂದಿನ ಜೊತೆ ನೋಡಿ, ಇದರ ಕೆಳಭಾಗ ಇಲ್ಲಿ ಸಂತದ ತಗಡು ಹಾಕಬೇಕು.
ನೋಡಿ ಇಲ್ಲಿ ಪುನಃ ನಾಲ್ಕು ಉಳ್ಕೊಂಡಿದೆ. ಈಗ ಇನ್ನೊಂದು ಜೊತೆ. ನೋಡಿ ಇಲ್ಲೂ ನಾಲ್ಕು ಉಳ್ಕೊಂಡಿದೆ. ಈಗ ಇದೀಗ ನೋಡಿ ಕೊನೆಯ ಜೊತೆ ಇದು. ಇದನ್ನು ನೋಡಿ ಇಲ್ಲಿ ಕೆಳಭಾಗ ಮತ್ತು ಮೇಲ್ಭಾಗ ಮತ್ತು ಕೆಳಭಾಗ. ನೋಡಿ ಇಲ್ಲೂ ಸಹ ನಾಲ್ಕು ಉಳ್ಕೊಂಡಿದೆ. ನಿಮಗೆ ಗೊಂದಲ ಎಲ್ಲಾಗತ್ತೆ ಅಂದರೆ ಈಗ ಇಲ್ಲಿ ನಿಮಗೆ ಗೊಂದಲ ಆಗತ್ತೆ. ಎಲ್ಲದನ್ನು ಕೆಳಭಾಗದಿಂದ ತಗೋಬೇಕು ಅಂತ ಹೇಳಿದ್ರಲ್ಲ, ಆದರೆ ಇಲ್ಲಿ ಹೇಗೆ ತಗೊಳ್ಳೋದು ಅಂತ ನಿಮಗೆ ಯೋಚನೆ ಆಗುತ್ತೆ. ಯಾಕೆ ಗೊತ್ತಾ, ಇಲ್ಲಿಗ ಕೆಳಗಡೆ ಈ ರಿಂಗು ಹೋಗಿದೆ, ಅದಕ್ಕೆ ಈ ರಿಂಗನ್ನು ಈ ರಿಂಗಿನ ಮೇಲ್ಭಾಗದಲ್ಲಿ ಹೀಗೆ ತಗೋಬೇಕು. ಇದು ಅಷ್ಟೇ, ಕೆಳಭಾಗ ಮತ್ತು ಮೇಲ್ಭಾಗ, ಒಂದು ಸಲ ಮೇಲ್ಭಾಗ ಒಂದು ಸಲ ಕೆಳಭಾಗ.
ಈಗ ಈಗ ನೋಡಿ, ಈ ರಿಂಗನ್ನು ಈ ರಿಂಗಿನ ಆ ಸಲ ಮೇಲ್ಭಾಗಕ್ಕೆ ತಗೊಂಡು ಹೋದ್ರಲ್ಲ, ಈಗ ಇದರ ಕೆಳಭಾಗದಲ್ಲಿ ತರಬೇಕು. ಈಗ ಇಲ್ಲೆರಡು ಉಳಿದಿದೆ, ಇಲ್ಲೆರಡು ಉಳಿದಿದೆ. ಇದನ್ನು ಈಗ ಇದರ ಮೇಲ್ಭಾಗಕ್ಕೆ ಹೀಗೆ ತರಬೇಕು. ಇಲ್ಲಿ ಸಂತದ ತಗಡು ಹಾಕಬೇಕು. ಈಗ ಇಲ್ಲಿ ಇದು ಕೊನೆಯದೀಗ ಈ ಕೊನೆಯದನ್ನು ಇಲ್ಲಿ ಕೊನೆಯದು, ಇದು ಇಲ್ಲಿ ಕೊನೆಯದು.
ಇಲ್ಲಿಗೆ ಲಕ್ಷ್ಮೀ ಹೃದಯ ಪದ್ಮ ಪೂರ್ತಿ ಆದಂಗಾಯಿತು. ಸ್ನೇಹಿತರೆ, ಅತ್ಯಂತ ಸುಲಭವಾಗಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಸುಲಭವಾಗಿ ಕಲಿಯುವ ವಿಧಾನನೂ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನೀಗಾಗಲೇ ಹೂವು ಮಾಡಿಟ್ಕೊಂಡಿದ್ದೀನಿ. ಇದರ ಹಾರ ಮಾಡ್ತೀನಿ. ಹಾರನ ಜೋಡಿಸೋದು ನೋಡಿ, ಇದು ಇದು ಸೇರಿಸಿ ಸಂತ ತಗಡಿಂದನೇ ಸೇರಿಸ್ಬೋದು, ಆದರೆ ಗಮ್ ಹಾಕಿ ಸೇರಿಸ್ಬೇಕಾಗತ್ತೆ. ಇವು ಹೂವು ತೂಕ ಇರೋದ್ರಿಂದ ಸಂತ ತಗಡು ಬಿಚ್ಚಿ ಹೋಗುತ್ತೆ ಹಾಗೆ ಹಾಕಿದರೆ. ಅಥವಾ ಲೇಸ್ಗಳ ಮೇಲೆ ಹೀಗೆ ಜೋಡಿಸ್ಬೋದು, ಅಥವಾ ಬಿಳಿ ಪೇಪರ್ ಮೇಲೆ ಜೋಡಿಸಿ ನೀವು ಹಾರ ಮಾಡ್ಬೋದು. ಧನ್ಯವಾದಗಳು ಸ್ನೇಹಿತರೆ. Thank you.